ಸೊ ಈ ಥರ ಹೋಗೋಕ್ಕೆ ನಾನು ಯಾಕೆ ಗುರು 2.5 ಲಕ್ಷ ಬಂಡವಾಳ ಹಾಕಬೇಕಾಗಿತ್ತು? ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ನಮ್ಮ ಗಾಡಿಯ ಬಗ್ಗೆ ಆಗು ಹೋಗುಗಳನ್ನು ಹೇಳ್ತೀನಿ, ಆರ್ ಫ್ಯಾಕ್ಟ್ಸ್ ಅಂತ ಹೇಳ್ಬೋದು. ಬನ್ನಿ ವಿಡಿಯೋನ ಶುರು ಮಾಡೋಣ. ಸೊ ನೋಟಿಸ್ ಏನಂದರೆ R15 fans or R15 owners ಯಾರು ಬೇಜಾರು ಮಾಡ್ಕೊಬಾರ್ದು.
ನನ್ನ ಮಗ ಸುತ್ತಿ ಬಳಸಿ ಎಲ್ಲಿಗೆ ಬರ್ತಾವನೆ ಅಂತ ನಂಗೆ ಗೊತ್ತು.
ಸ್ನೇಹಿತರೆ, ಈಗ ಫಸ್ಟಿಗೆ r15m ಜಾತಕ ತೆಗೆದ್ರೆ ಫಸ್ಟಿಗೆ ನಿಮಗೆ ಬರೋದು ಪ್ರೈಸ್ ಲಿಸ್ಟ್. ಸೊ ಈ ಗಾಡಿಯ ಬೆಲೆ ಹೆಚ್ಚು ಕಮ್ಮಿ ನಿಮಗೆ ಹೆಚ್ಚು ಕಮ್ಮಿ ಏನಿಲ್ಲ, ಕರೆಕ್ಟಾಗಿ 2,54,000.
ಅವ್ನು ಗೊತ್ತು.
ನಾನು ಈ ಗಾಡಿದು ಮಾತಾಡ್ತೀನಿ,
ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಬ್ರದರ್.
r15m ಬೇರೆ ವರ್ಷನ್ಗಳಿದ್ದಾವೆ. ನಾನು ಈ ಗಾಡಿದೇ ಮಾತಾಡ್ತೀನಿ, ಯಾಕಂದರೆ ನಾನು ಓಡಿಸಿರೋದು ಇದೊಂದೇ ಗಾಡಿನ, ಹಂಗಾಗಿ ನಾನು ಈ ಗಾಡಿ ಬಗ್ಗೆ ಮಾತಾಡಬೇಕು.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
2.5 ಲಕ್ಷಕ್ಕೆ ನಿಮಗೆ 155 cc ಗಾಡಿ, 18.3 PS power ಬರುತ್ತೆ, 14.2 ಏನೋ ಟಾರ್ಕ್ ಬರುತ್ತೆ. ಮತ್ತು ನಿಮಗೆ ಫ್ಯೂಚರ್ಸಿಗೆ ಬಂದರೆ ಟ್ರ್ಯಾಕ್ಷನ್ ಕಂಟ್ರೋಲ್ ಬರುತ್ತೆ, ಸೊ ಕ್ವಿಕ್ ಶಿಫ್ಟರ್ ಬರುತ್ತೆ, ಆಟೋ ಫ್ಲಿಪ್ಪರ್ ಬರೋಲ್ಲ, ಕ್ವಿಕ್ ಶಿಫ್ಟರ್ ಮಾತ್ರ ಬರುತ್ತೆ. ನಿಮಗೆ ಡಿಜಿಟಲ್ ಡಿಸ್ಪ್ಲೇ ಬರುತ್ತೆ.
ಚೆನ್ನಾಗಿ ಹೇಳಿದ್ರಿ.
ಇದನ್ನೆಲ್ಲ 155 ಸೆಗ್ಮೆಂಟ್ಗೆ ಬೇಕಾ ಅಂತ ಕೇಳಿದ್ರೆ ನನ್ನ ಪರ್ಸ್ನಲ್ ಒಪಿನಿಯನ್ನು ಏನೋ 100% ಬೇಡವಾಗಿತ್ತು.
ಏ, ಇವ್ನ ಯಾವನ ಸೆಡೆ ನನ್ ಮಗ?
ನಿಮಗೆ ಇದೇ 200 cc segment ನಿಮಗೆ KTM Duke ತಗೊಂಡ್ರೆ 24 hours power ಬರುತ್ತೆ.
ಮೊದಲು ಸರಿಯಾಗಿ ಮಾತಾಡೋದ್ ಕಲಿ.
ಸೊ ಏನಕ್ಕಂದರೆ ಯೂಸ್ ಇಲ್ಲ. ಸೊ ನಿಮಗೆ ಕ್ವಿಕ್ ಶಿಫ್ಟರ್ ಏನಕ್ಕೆ ಬಳಸೋದು ಅಂದರೆ, ಇನ್ ಟ್ರ್ಯಾಕಲ್ಲಿ ಆರ್ ರೇಸ್ ಮಾಡ್ಬೇಕಾದ್ರೆ ಕ್ಲಚ್ ಹಿಡ್ದು ಗೇರ್ ಹಾಕೋ ಮಿಲಿ ಸೆಕೆಂಡ್ನ ಸೇವ್ ಮಾಡೋಕ್ಕೋಸ್ಕರ ಟ್ರ್ಯಾಕ್ಷನ್ ಕ್ವಿಕ್ ಶಿಫ್ಟರ್ನ ಯೂಸ್ ಮಾಡ್ತಾರೆ. ಸೊ ಈ ಗಾಡಿಯಲ್ಲಿ ನಾವು ಇದು ಕ್ವಿಕ್ ಶಿಫ್ಟರ್ ಬಳಸಿದ್ರು ಅಷ್ಟೇ, ಯಾವುದು ಬಳಸಿದ್ರು ಅಷ್ಟೇ, ಹೋಗೋದು ಹೋಗೋ ಸ್ಪೀಡೇ ಹೋಗೋದು. ಒಂದು ಟ್ರ್ಯಾಕ್ಷನ್ ಕಂಟ್ರೋಲು. ಇದು ಟ್ರ್ಯಾಕ್ಷನ್ ಕಂಟ್ರೋಲ್ ಏನಂದರೆ ಅನ್ಬ್ಯಾಲೆನ್ಸ್ಡ್ ವೀಲ್ ಸ್ಪಿನ್ನಿಂಗ್ ಆಗೋದನ್ನ ತಪ್ಪಿಸುತ್ತೆ.
ಬಹಳ ಕಷ್ಟಪಟ್ಟಿದ್ಯಾ ಬಿಡು.
ಈಗ ಎಲ್ಲೋ ಇಲ್ಲೆಲ್ಲ ಮಣ್ಣು ಚೆಲ್ಲಿರುತ್ತೆ ಅಂದ್ಕೊಳ್ಳಿ, ಕ್ಲಚ್ ಪಟ್ಟ ನಂಗೆ ಬಿಡ್ತೀವಿ, ಎಕ್ಸ್ಲೇಟರ್ ಜೋರಾಗಿ ಕೊಟ್ಟು, ಆವಾಗ ವೀಲ್ ಸ್ಪಿನ್ ಆಗಬಾರ್ದು ಅನ್ನೋದನ್ನ ಟ್ರ್ಯಾಕ್ಷನ್ ಕಂಟ್ರೋಲ್ ಅಂತಾರೆ.
ಹೌದು.
ಸೊ ಇದಕ್ಕೂ ಅದು ಬೇಕಾಗಿರಲಿಲ್ಲ, ಸರಿನಾ? ಬೇಕಾಗಿರಲಿಲ್ಲ. ಒಂದು, ಇವ್ರು ಕೊಟ್ಟಿರೋ ಟ್ರ್ಯಾಕ್ಷನ್ ಕಂಟ್ರೋಲು 20% ಕೆಲಸ ಮಾಡಲ್ಲ.
ನಾನವನಲ್ಲ, ನಾನವನಲ್ಲ, ನಾನವನಲ್ಲ.
ಇದು ಏನು ನಿಮಗೆ ಅದೆಲ್ಲ ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲಿ ವೀಲ್ ಸ್ಪಿನ್ನಾಗಿ ಬೀಳೋದು ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲಿ ನಡೆದೋಗುತ್ತೆ.
ಅವಾಗಿಂದ ಅದೇ ಹೇಳ್ತಾ ಇದೀವಿ ಮತ್ತೆ.
ಸೊ ಯಾವ ಥರ ಒಂದು ಬಿಗ್ ಸ್ಪಿನ್ ಆದರೆ ಮೀನ್ಸ್ ಒಂದ್ಸಲಿ ವೀಲು ಒಂದು ಫುಲ್ ರೊಟೇಷನ್ ತಗೊಂಡ್ರೆ ನೀವು ಬಿದ್ದಿರ್ತೀರ ಆಲ್ರೆಡಿ.
ಮತ್ತೆ ಭೇಟಿಯಾಗೋಣ.
ಅದಾಯಿತು, ಟ್ರ್ಯಾಕ್ಷನ್ ಕಂಟ್ರೋಲ್ ಆಯಿತು. ನೆಕ್ಸ್ಟ್ ಇದ್ರದ್ದು ಸೊ ಇವರು ಕಾಸ್ಟ್ ತೋರ್ಸೋಕ್ಕೆ ಮಾಡ್ತಾ ಇರೋ ಟೆಕ್ನಿಕ್ಕೇ ಈ ಫ್ಯೂಚರ್ಸ್ಗಳು.
के साथ मिलके थोड़ा खराब गेम हो गई।
ಒಂದು ಕ್ವಿಕ್ ಶಿಫ್ಟರ್ ಬಗ್ಗೆ ಮಾತಾಡೋಂಗಿಲ್ಲ, ಯಾಕಂದರೆ ಬೇಕಿರಲಿಲ್ಲ. ಬಟ್ ವರ್ಕಿಂಗ್ ಕಂಡೀಷನ್ನು ಒಂದು ವರ್ಷದ ಗಾಡಿ quick shifter working condition good,
ನಾವು ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ಸರಿನಾ? ಚೆನ್ನಾಗಿ ವರ್ಕ್ ಆಗುತ್ತೆ quick shifter, no problem. Sound ಚೆನ್ನಾಗಿ ಬರುತ್ತೆ. ನೀವು ಫುಲ್ಲು ಥ್ರಾಟ್ಲು ಕೊಟ್ಟಾಗ ಬುಮ್ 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 ಅಂತ ಸೌಂಡ್ ಬರುತ್ತೆ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಸರಿ, ಕ್ವಿಕ್ ಶಿಫ್ಟರ್ ಒಪ್ತೀನಿ. ನಿಮಗೆ ಇದು ಡಿಸ್ಪ್ಲೇ ಬಂದರೆ ಇದರಲ್ಲಿ ಅಂಥ ನಿಮಗೆ ಸೆಟ್ಟಿಂಗ್ಸ್ ಏನೂ ಬರಲ್ಲ, ಈ ಗಾಡಿಗೆ ಬೇಕು ಆಗಿಲ್ಲ.
ಸೇಫಾಗಿ ಹೋಗಿ ಊರ್ ಸೇರ್ಕೋಕಂಡ.
ಇದರಲ್ಲಿ ನಿಮಗೆ ಮ್ಯಾಕ್ಸಿಮಮ್ ಬಂದರೆ ಈ ಟೈಮು ಗೀಮು ಚೇಂಜ್ ಮಾಡ್ಕೊಳೋದು ಬರುತ್ತೆ, ಮತ್ತು ಇಲ್ಲಿ ಕಿಲೋಮೀಟರ್ ಪರ್ ಅವರ್ ಅಂತ ಇರುತ್ತಲ್ಲ, ಇದನ್ನು ಚೇಂಜ್ ಮಾಡ್ಕೊಳೋದು ಬರುತ್ತೆ ಅಷ್ಟೇ. ನಿಮ್ಗೇನಿದ್ರು ಯೂನಿಟ್ಸ್ನ ಚೇಂಜ್ ಮಾಡ್ಕೊಬೋದು, ಟೈಮು, ನೇಮು ಇದನ್ನೆಲ್ಲ ಸೆಟ್ಟಿಂಗಲ್ಲಿ ಮಾಡ್ಕೊಬೋದು. ಇದರಲ್ಲೂ ಒಂದು ಅಜೀಬ್ ಏನು ಮಾಡಿರೋದು ಅಂದರೆ ಇವರು, ಸೊ ಇದರಲ್ಲಿ ಅವಾಗವಾಗ ಎರರ್ ಬರುತ್ತೆ. ನಾನು ಹಳೆ ವಿಡಿಯೋದಲ್ಲಿ ನೋಡಿರ್ತೀರ ನೀವು.
ವರ್ಷಗಳಿಂದ ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಏನು ಮಾಡದೆ ಆರಿಸಿಕೊಳ್ಳುವುದು.
ಸೊ ಇದು 6 ತಿಂಗಳಲ್ಲಿ 3 ತಿಂಗಳು ಎರರಾಗೇ ಇರುತ್ತೆ, ಇನ್ನು 3 ತಿಂಗಳು ಚೆನ್ನಾಗಿರುತ್ತೆ. ಈ ಥರ ಡಿಸ್ಪ್ಲೇ ಬೇಕಾ? ಅದು ಹಾಳಾಗೋಗ್ಲಿ. ಸೊ ನಿಮಗೆ ಇದು ಮೇಯ್ನ್ಲಿ ಇವ್ರು ಏನು ಮಾಡೋರೆ, ಟಾರ್ಕಿಗೆ ತುಂಡಾಕವ್ರೆ. ಗಾಡಿ ಟಾರ್ಕ್ ಇಲ್ಲ, 14 ಪಾಯಿಂಟ್ ಟಾರ್ಕ್ ಐತೆ ಅಷ್ಟೇನೆ. ಒಳ್ಳೆ ಕೆಲಸ ಏನು ಅಂದರೆ ನಿಮಗೆ VVA variable valve actuation ಅಂತ ಕೊಟ್ಟಿದ್ದಾರಲ್ಲ, ನಿಮಗೆ ಇದು ಕೆಲವು ಟೈಮ್ ಫೀಲ್ ಆಗುತ್ತೆ. ನಿಮಗೆ 6000 RPM ಆದಮೇಲೆ ನಿಮಗೆ ಸ್ವಲ್ಪ ಗಾಡಿ ಓ ನುಗ್ತೈತೆ ಅಂತ ಅನಿಸುತ್ತೆ. ಪರ್ಫಾರ್ಮೆನ್ಸಲ್ಲಿ ನಿಮಗೆ ಇಬ್ಬರು ಕೂತ್ಕೊಂಡ್ರೆ ನಿಮ್ಗೆ ಅಲ್ಲೇ ಪರ್ಫಾರ್ಮೆನ್ಸಿಗೆ ತುಂಡಾಗೋಗುತ್ತೆ. ಸರಿ, ಮೈಲೇಜು ಶೋರೂಮ್ ಅವ್ರು ಕ್ಲೈಮ್ ಮಾಡೋ ಅಷ್ಟೆಲ್ಲ ಮೈಲೇಜ್ ಇದ್ರಲ್ಲಿ ಬರಲ್ಲ. ಸೊ ಈಗ ನನ್ನ ಗಾಡಿ ಸಿಟಿಯಲ್ಲಾದರೆ ನಿಮಗೆ 37, 38ರವರೆಗೂ ಸಿಟಿ ಬರುತ್ತೆ. ಅದು ಸಿಟಿಯಲ್ಲಿ ಕಾಮಾಗಿ ಓಡಿಸ್ಕೊಂಡಿದ್ರೆ ಸಿಟಿಯಲ್ಲಿ ಬರುತ್ತೆ.
ಮೊದಲು ಸರಿಯಾಗಿ ಮಾತಾಡೋದ್ ಕಲಿ.
ನೀನು ಲಾಂಗ್ ತಗೊಂಡೋಗಿ 120, 130 ಎಲ್ಲ ಹೊಡೆದ್ರೆ ನಿನಗೆ ಮೈಲೇಜ್ ಬರೋದೇನೆ 30.
बेटा, तुमसे ना हो पाएगा।
ನನಗೆ ತಗೊಂಡ್ಮೇಲೆ ನನಗೆ ಅನ್ಸಿದ್ನ ಹೇಳ್ತಾ ಇದ್ದೀನಿ ಅಷ್ಟೇ ನಾನು. ಸೊ ಇದ್ಯಾವುದೋ ನಾನು ಹೂವಾಪೋಹಗಳಿಂದ ಹೇಳ್ತಾ ಇಲ್ಲ, ನಾನು ಅನುಭವಿಸಿರೋದನ್ನ ಹೇಳ್ತಾ ಇದ್ದೀನಿ ಅಷ್ಟೇ ನಾನು. ಸೊ ಈ ಗಾಡಿ ಕಂಪ್ರೆಷನ್ ರೇಷಿಯೋ ಬಂದು 11.3:1. ಸೊ ಇಷ್ಟೇ ಸ್ನೇಹಿತರೆ ಈ ವಿಡಿಯೋದಲ್ಲಿ. ಸೊ R15 ಯಾರಿಗಾನ ಬೇಜಾರಾಗಿದ್ದರೆ ಕ್ಷಮೆ ಇರಲಿ, ಯಾಕಂದರೆ ಇರೋದನ್ನ ಹೇಳಬೇಕು, ನಾನು ಅನುಭವಿಸಿರೋದನ್ನ ಹೇಳಬೇಕು. ಸೊ ಇದು R15Mನ Untold fact. So ನಾನು ನಿಮಗೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಸ್ನೇಹಿತರೆ.